Hi friends, welcome back to my channel. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಆಫ್ಟರ್ ಲಾಂಗ್ ಟೈಮ್ ನಾನು ಲಾಂಗ್ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೆ ಇಷ್ಟು ದಿನ ಆದಮೇಲೆ ನಾನು ಹೇಳ್ತಾ ಇದ್ದೀನಿ ಹ್ಯಾಪಿ ನ್ಯೂ ಇಯರ್ ಅಂತ. ಇವತ್ತು ಬಂದುಬಿಟ್ಟು ನಮ್ಮ ಹಸ್ಬೆಂಡ್ ಅವ್ರ ಚಿಕ್ಕಪ್ಪ ಮಗಳದ್ದು ಫಂಕ್ಷನ್ ಇದೆ ನಮ್ಮ ಅತ್ತೆಯವ್ರ ಊರಲ್ಲಿ. ಅದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಬರೋಕ್ಕಾಗಲಿಲ್ಲ, ಅದಕ್ಕೆ ನಾನು ಮಕ್ಕಳು ಹೋಗ್ತಾ ಇದ್ದೀವಿ. ಇದು ಬಂದುಬಿಟ್ಟು ನಮ್ಮ ಅತ್ತೆಯವ್ರ ಊರು. ಮತ್ತು ಇಲ್ಲಿ ನಮ್ಮ ಮನೆ. ಅಂದರೆ ನಾನು ಬೆಳಗ್ಗೆ ಹೋಗೋಷ್ಟ್ರೊಳಗೆ ಸ್ವಲ್ಪ ಲೇಟಾಗಿತ್ತು. ಕೆಲವು ಜನ ಅಷ್ಟರೊಳಗೆ ಮನೆಗೆಲ್ಲ ವಾಪಸ್ ಹೋಗಿರ್ತಾರೆ. ಅಂದರೆ ಬ್ಯಾಂಗ್ಳೂರಿನಿಂದ ಟ್ರಾವೆಲ್ ಮಾಡಿದ್ದೆಲ್ಲ. ಅದಕ್ಕೆ ಅವರು ನಮ್ಮ ಚಿಕ್ಕ ಮಾಮ ಅವ್ರ ಮಗ ಹಾಯ್ ಹೇಳ್ತಾ ಇದ್ದಾರೆ. ಇವರು ನಮ್ಮ ಮಾಮ, ಚಿಕ್ಕ ಮಾಮ. ಇವ್ರ ಮಗಳದ್ದೇ ಫಂಕ್ಷನ್ ಇರೋದು. ಅದಕ್ಕೆ ಇಲ್ಲಿ ನೋಡಿ, ಫುಲ್ ಆಲ್ಮೋಸ್ಟ್ ನೆಂಟರೆಲ್ಲ ಬಂದಿದ್ದಾರೆ. ನಮ್ಮ ಹಸ್ಬೆಂಡ್ ಅವರು ಅಣ್ಣ, ಎರಡನೇ ಅಣ್ಣ ಇವರು. ಅವರು ವಿಶ್ ಮಾಡ್ತಾ ಇದ್ದಾರೆ ನೋಡಿ ನಿಮಗೆ.
ఆహా, మా సబ్స్క్రైబర్కి చెప్పు.
ಇದು ಬಂದುಬಿಟ್ಟು ತೊಟ್ಲಿ ಶಾಸ್ತ್ರ. ನಮ್ಮ ಸೈಡ್ ಫುಲ್ಲು ತೊಟ್ಲಿಗೆ ಡೆಕೋರೇಷನ್ ಮಾಡಿ, ಅದರಲ್ಲಿ ಫಸ್ಟ್ ಅದೇನೋ ಕಲ್ಲಿಗೆಲ್ಲ ಪೂಜೆ ಮಾಡಿ, ಕಲ್ಲು ಹಾಕ್ಬಿಟ್ಟು ಆಮೇಲೆ ಮಗುನ ಹಾಕ್ತಾರೆ. ಮತ್ತು ಒಂದು ಸೈಡ್ ನೆಂಟರೆಲ್ಲ ಊಟ ತಿಂತಾಯಿದ್ರು. ನಾನು ಜನವರಿ 1 ವಿಶ್ ಮಾಡಿದ್ದೆ ಯಾಕೆಂದರೆ, ನಿಜವಾಗ್ಲೂ ಜನವರಿ ಸ್ಟಾರ್ಟ್ ಆದಮೇಲೆ ನನಗೂ ಸಬ್ಸ್ಕ್ರೈಬರೆಲ್ಲ ಜಾಸ್ತಿ ಆಗಿದ್ದು. ನಂದು ಕಂಪ್ಲೀಟ್ 500 ಜನ ಆಗಿದ್ದಾರೆ. ಅದಕ್ಕೆ ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ, ನನ್ನ ಸಬ್ಸ್ಕ್ರೈಬರು, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ thank you so much. ಹತ್ರದಲ್ಲೇ ನಂದು 1K ಆಗುತ್ತೆ, ಅವಾಗ ಸೆಲೆಬ್ರೇಷನ್ ಮಾಡ್ಕೊಳೋಣ ಅಂದ್ಬಿಟ್ಟು ಸೈಲೆಂಟ್ ಆದೆ. 500 ಜನ ಕೂಡ ಸುಮ್ಮನೆ ಬಂದಿಲ್ಲ. ಅಂದರೆ ಜಾಸ್ತಿ ದಿನದಿಂದ ನಾನು 2019ರಲ್ಲಿ ಸ್ಟಾರ್ಟ್ ಮಾಡಿದ್ದು, ಅವಾಗ ನನ್ನ ಮಗಳಿಗೋಸ್ಕರ. ಬಟ್ಟು ಆವಾಗ ವೀಡಿಯೋಸು ಅಷ್ಟೊಂದು ನನಗೆ ಐಡಿಯಾ ಇಲ್ಲ. ಇವಾಗ ಇದನ್ನು ಟ್ರೈ ಮಾಡೋಣ ಅಂತ ಅವಾಗಿನಿಂದ ಮಾಡಿದ್ದು. ಜಾಸ್ತಿ ದಿನದಿಂದ ಒಂದು 3 ತಿಂಗಳಿಂದ ಟ್ರೈ ಮಾಡಿದ್ರೆ ಜನವರಿ ಸ್ಟಾರ್ಟ್ ಆದಮೇಲೆ ನನಗೆ ಸಬ್ಸ್ಕ್ರೈಬರೆಲ್ಲ ಜಾಸ್ತಿ ಆಗಿದ್ದು. ಎಲ್ಲ ನಿಮ್ಮ ಸಪೋರ್ಟಿಂದನೇ. ನೀವು ಇದೇ ಥರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ, ಶೇರ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ. ಮತ್ತು ಇವಾಗ ಮೂವಿದೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ನಿಮ್ಗೇನಾದರೂ ಕುಕ್ಕಿಂಗು ಮತ್ತು ಬೇರೆ ಟೈಪ್ ಏನಾದರೂ ವೀಡಿಯೋಸ್ ಏನಾದರೂ ಬೇಕು ಅಂದರೆ ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ನಿಜವಾಗ್ಲೂ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಮಾತ್ರ ಹೇಳ್ತೀನಿ ನಾನು. ಮತ್ತು ಇದು ಬಂದುಬಿಟ್ಟು ನಾನು ಹೇಳಿದ್ನಲ್ಲ ತೊಟ್ಲಿ ಶಾಸ್ತ್ರ ಅಂದ್ಬಿಟ್ಟು, ಹಳ್ಳಿ ಸೈಡಂತೂ ಫುಲ್ಲು ಇದೇ ಜಾಸ್ತಿ ಶಾಸ್ತ್ರ ಮಾಡೋದು. ಯಾಕೆ ಅಂದರೆ ಮಗುನ ಹಾಕೋಕ್ಕೆ ಮುಂಚೆ ಇದೆಲ್ಲ ಮಾಡಿಬಿಟ್ಟು ಮಗುನ ತೊಟ್ಲಿಗೆ ಹಾಕ್ತಾರೆ. ಅದು ಯಾಕೆ ಏನು ಅಂತ ಅಷ್ಟೊಂದು ನನಗೂ ಅಷ್ಟೊಂದು ಐಡಿಯಾ ಇಲ್ಲ. ಮತ್ತು ನಿಮ್ಗೆ ಏನಾದರೂ ಕನ್ಫರ್ಮ್ ಆಗಿ ಇದ್ರ ಬಗ್ಗೆ ಏನಾದರೂ ಬೇಕೇ ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋ ಇದಕ್ಕಂತಲೇ ಯಾಕೆ ಈ ಥರ ಮಾಡ್ತಾರೆ ಅಂತ ಅಂದರೆ ನಮ್ಮ ಅಮ್ಮ ಅವ್ರ ಅಮ್ಮ ಇದ್ದಾರೆ, ಅವ್ರನ್ನ ತಿಳ್ಕೊಂಡು ನಾನು ಇದ್ರ ಬಗ್ಗೆ ನಾನು ಒಂದು ವೀಡಿಯೋನೇ ಮಾಡ್ತೀನಿ ಬೇಕು ಅಂದರೆ. ಇದು ಬಂದುಬಿಟ್ಟು ಇಲ್ಲಿಗೆ ಕಂಪ್ಲೀಟ್ ಆಯಿತು. ಮತ್ತು ಇವಾಗ ಬಂದುಬಿಟ್ಟು ಮಗುನ ಅದರಲ್ಲಿ ಹಾಕಬೇಕು. ಅದಕ್ಕೆ ನಾವೆಲ್ಲ ನೋಡ್ತಾ ಇದ್ದೀವಿ.
ಇನ್ನು ಮಗು ಫೇಸ್ ಅಂತೂ ತೋರ್ಸೋಕ್ಕಾಗಲ್ಲ, ಯಾಕಂದರೆ 11 ದಿನ ಮಗು ಎಲ್ಲ ದಿಷ್ಟಿ ಆಗುತ್ತೆ ಅಂದ್ಬಿಟ್ಟು ಹಳ್ಳಿ ಸೈಡೆಲ್ಲ ಫುಲ್ಲು ನಂಬಿಕೆ. ಅದಕ್ಕೆ ಈ ಕಡೆ ಎಲ್ಲ ನೆಂಟರೆಲ್ಲ ಹೇಳ್ತಾ ಇದ್ದಾರೆ ಒಳ್ಳೆ ಹಾಡು ಹೇಳಬೇಕು ಅಂದ್ಬಿಟ್ಟು. ನಮಗಂತೂ ಹಾಡು ಹೇಳಕ್ಕೆ ಬರಲ್ಲ. ನಮ್ಮ ಎರಡನೇ ಭಾವ ಮಿಸ್ಸಸ್ ಅವರು ಟ್ರೈ ಮಾಡ್ತಾ ಇದ್ದಾರೆ, ನೋಡೋಣ, ನೋಡಿ ನೀವು ಒಂದು ಸಲ. ನಾನು ಅವ್ರ ವಾಯ್ಸೇ ಇದು ಮಾಡ್ತೀನಿ, ಕೇಳಿಸ್ಕೊಳ್ಳಿ ಒಂದ್ಸಲ. ಅಂದರೆ ಅವ್ರಿಗೆ ಬರೋ ಥರ ಅವರು ಮಾಡ್ತಾಯಿದ್ದಾರೆ.
ಅಚ್ಯುತಾನಂದ ಜೋ ಜೋ ಮುಕುಂದ, ಪರಮಾನಂದ ರಾಮ ಗೋವಿಂದ.
ಅಂದರೆ ನಮ್ಮ ಅತ್ತೆ ಚಿಕ್ಕತ್ತೆ ಬಂದುಬಿಟ್ಟು ಫಸ್ಟ್ ಟೈಮ್ ಅಲ್ಲ ಕ್ಯಾಮ್ರಾಗೆ ಈ ಥರ ಕಾಣಿಸ್ಕೊತಾ ಇರೋದು. ಅವ್ರಿಗೆ ಯಾವ ಥರ ಮಾಡಬೇಕು ಅಂತ ಐಡಿಯಾ ಬರಲಿಲ್ಲ. ನಾವು ಬಂದುಬಿಟ್ಟು ಮಗುಗೆ ಅತ್ತೆ ಆಗ್ತೀವಿ, ಅತ್ತೆಯವರೇ ಆಗಬೇಕು ತೊಟ್ಲಿನಲ್ಲಿ. ಅದಕ್ಕೆ ಸುಮ್ಮನೆ ಯಾವುದೋ ಮೂವಿದೊಂದು ಹಾಡು ಹೇಳ್ಬಿಟ್ಟು ನಾವು ತೊಟ್ಲಿಗೆ ಹಾಕ್ಬಿಟ್ಟು, ಸಾರಿ ಮುಖ ಫೇಸು ತೋರಿಸ್ಲಿಲ್ಲ, ಅಂದರೆ ಚಿಕ್ಕ ಮಗು ಅಲ್ಲ ಅಂದ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಹಾಡು ಹೇಳ್ತಾ ಇದ್ದೀವಿ. ಫುಲ್ ಎಲ್ಲರೂ ನೆಂಟರೆಲ್ಲ ಬಂದಿದ್ದರು.
ಈ ವಿಡಿಯೋ ಎಲ್ಲ ಫುಲ್ ನೋಡಿ, ಮತ್ತು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ನಿಮ್ಗೆ ಯಾವ ಥರ ಬೇಕು ನಾನು ಕಾಮೆಂಟ್ ಮಾಡಿದ್ರೆ ನಾನು ಪಕ್ಕ ಅಪ್ಲೋಡ್ ಮಾಡ್ತೀನಿ. ಯಾಕೆಂದರೆ ನಿಮ್ಮ ಸಪೋರ್ಟ್ ಅಂತೂ ನನಗೆ ಇರಲೇಬೇಕು. ಇವ್ರು ಬಂದುಬಿಟ್ಟು ನಮ್ಮ ಭಾವ ಅವ್ರ ಮಿಸ್ಸಸ್ಸು ಅರಿಶಿನ ಕುಂಕುಮ ಎಲ್ಲ ಇಕ್ತಾಯಿದ್ದಾರೆ. ಮತ್ತು ನಾವು ಊರಿಗೆ ಹೋದರೆ ಕೂಡ ಅಷ್ಟೇ ನಮ್ಮ ಅತ್ತೆಯವ್ರ ಜೊತೆ ಫುಲ್ ಫ್ರೆಂಡ್ಲಿಯಾಗಿರ್ತೀವಿ. ಯಾಕೆ ಅಂದರೆ ಅವರು ನಮ್ಮ ಜೊತೆ ಅದೇ ಥರ ಇರ್ತಾರೆ, ಇವ್ರ ಅತ್ತೆನಪ್ಪ ಅನ್ನೋ ಥರ ಇರಲ್ಲ. ಚೆನ್ನಾಗಿರ್ತೀವಿ ನಾವೆಲ್ಲ ಫುಲ್ ಕ್ಲೋಸಾಗಿ ಮಾತಾಡಿಕೊಂಡು ನಮ್ಮ ಅತ್ತೆಯವ್ರ ಜೊತೆ ಎಲ್ಲ ಕ್ಲೋಸಾಗಿರ್ತೀವಿ. ಎಲ್ಲ ಈ ಶಾಸ್ತ್ರ ಎಲ್ಲ ಇನ್ನು ಮುಗಿಸ್ಕೊಂಡು ಲಾಸ್ಟ್ಗೆ ಅರಿಶಿನ ಕುಂಕುಮ ಎಲ್ಲ ತಗೊಂಡು ಇನ್ನು ಊರಿಗೆ ಹೋಗಬೇಕು, ಟೈಮ್ ಆಗುತ್ತೆ. ಇದು ಬಂದುಬಿಟ್ಟು ನಮ್ಮ ಮಾಮ ಜೊತೆ ಬಂದುಬಿಟ್ಟು ಎಲ್ಲ ನಮ್ಗೆ ತುಂಬ ಇಷ್ಟ. ನಮ್ಮ ಮಾಮ ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಪ್ಪ ಅಂದರೆ ನಮ್ಮೆಲ್ರಿಗೂ ಇಷ್ಟ. ಅದಕ್ಕೆ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಆರಾಮಾಗಿ ಫೋಟೋ ಎಲ್ಲ ತಗೊಂಡು ಮತ್ತು ಸ್ವಲ್ಪ ಹೊತ್ತೆಲ್ಲ ಮಾತಾಡ್ಕೊಂಡ್ಬಿಟ್ಟು ಎಲ್ಲ ಹೋಗ್ತಾಯಿದ್ದೀವಿ. ಇಲ್ಲಿ ಇವಾಗ ನಮ್ಮ ಅತ್ತೆ ಬರ್ತಾರೆ ನೋಡಿ. ಇವ್ರು ಬಂದುಬಿಟ್ಟು ಎಂಟ್ರಿನಲ್ಲಿ ಕಾಣಿಸ್ತಾರಲ್ಲ ನಮ್ಮ ಚಿಕ್ಕ ಮಾಮ ಅವ್ರ ಮಿಸ್ಸಸ್ಸು. ಅಂದರೆ ಹಳ್ಳಿ ಸೈಡ್ ಒಂದು ಫಂಕ್ಷನ್ ಅಂದರೆ ಇದೇ ಥರ ಮಾಡ್ತಾರೆ. ಇವರೇ ನೋಡಿ ನಮ್ಮ ಅತ್ತೆ, ನಮ್ಮ ಚಿಕ್ಕತ್ತೆ ಇವರು. ಮತ್ತು ಇದು ಒಂದು ಫೋಟೋ ಎಲ್ಲ ತಗೊಂಡು ನಮ್ಮ ಹಸ್ಬೆಂಡ್ ಅವ್ರ ತಮ್ಮ ಮಕ್ಕಳನ್ನೆಲ್ಲ ಗಾಡಿನಲ್ಲಿ ಒಂದು ರೌಂಡ್ ಹಾಕ್ಸ್ತಾ ಇದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.